ಕೆಸುವಿನ ಸೊಪ್ಪನ್ನು ತಗೊಂಡು ಚೆನ್ನಾಗಿ ತೊಳೆದು ಅದನ್ನು ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಸಣ್ಣ ಮೆಣಸು ಅಥವಾ ಜೀರಿಗೆ ಮೆಣಸು ಅಂತ ಹೇಳ್ತಾರೆ, ಅದನ್ನೆಲ್ಲ ನೀಟಾಗಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಸೊಪ್ಪನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಇರುವ ಎಲ್ಲ ಸೊಪ್ಪನ್ನು ಸ್ವಲ್ಪ ಸಣ್ಣಗೆ ಹೆಚ್ಚಿ ತುಂಬಿಕೊಂಡು ಆ ಸೊಪ್ಪನ್ನು ನೀಟಾಗಿ ನಾವು ಆ ಪಾತ್ರೆಗೆ ಹಾಕ್ಕೊಂಡ್ಮೇಲೆ ಅದನ್ನು ಅದರ ಮೇಲ್ಗಡೆಗೆ ನಾವು ಇಟ್ಕೊಂಡಂಥ ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ ಹಾಗೆ ಜೀರಿಗೆ, ಸಣ್ಣ ಮೆಣಸನ್ನು ಹಾಕೋಣ. ಒಂದು ವೇಳೆ ನಮ್ಮಲ್ಲಿ ಸಣ್ಣ ಮೆಣಸು ಇಲ್ಲ ಅಂತಂದರೆ ನಾವು ಹಸಿಮೆಣಸನ್ನು ಕೂಡ ಸೇರಿಸ್ಕೋಬೋದು. ಇದನ್ನು ನಾವು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಹುಣಸೆ ಹಣ್ಣನ್ನು ನಾವು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕಾಗತ್ತೆ, ಯಾಕಂದರೆ ಹುಣಸೆ ಇದು ಕೆಸುವಿನ ಸೊಪ್ಪು ಬಾಯಿಗೆ ತುರಿಸುವಂಥ ಒಂದು ಗುಣ ಇರುತ್ತೆ. ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣು ಜಾಸ್ತಿ ಆದಾಗ ಅದು ಅಲ್ಲಿಗೆ ಆಗೋದಿಲ್ಲ. ಆ ರೀತಿಯಲ್ಲಿ ನಮಗೆ ಪಾತ್ರೆಗೆ ತುಂಬುವಾಗ ಅದು ತುಂಬ ಇದೆ ಅಂತ ಅನಿಸತ್ತೆ. ನಾವು ಅದಕ್ಕೆ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸಿದ ಮೇಲೆ ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ನಾವು ಸ್ವಲ್ಪ ಸಮಯವನ್ನು ಕೆಳಗಡೆಗೆ ಎತ್ತಿಟ್ಕೊಂಡ್ಬಿಟ್ಟು ಅದು ತಣ್ಣಗಾದ ಮೇಲೆ ನಾವು ಅದನ್ನು ನೀಟಾಗಿ ಚೆಕ್ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು, ಬೇಕಾದ್ರೆ ಉಪ್ಪನ್ನು ಆಗಲೇ ಚೆಕ್ ಮಾಡ್ಕೊಳ್ಳಿ ನೀವು. ಮಾಡ್ಕೊಂಡ್ಬಿಟ್ಟು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಒಂದು ಪಾತ್ರೆ ಅಂದರೆ ನಾವು ಮಿಕ್ಸರ್ ಬೌಲ್ನಲ್ಲಿ ಹಾಕ್ಕೊಳ್ಬೇಕು ಅದನ್ನು. ಮಿಕ್ಸರ್ ಬೌಲಲ್ಲಿ ಹಾಕ್ಕೊಂಡು ನೀಟಾಗಿ ಅದನ್ನು ಪ್ರೆಸ್ ಮಾಡಿ ನಾವು ರುಬ್ಕೊಂಡು ಬರೋಣ. ಚಟ್ನಿ ಅದಕ್ಕೆ ರುಬ್ಕೊಂಡ್ರೆ ಸಾಕು. ಅದನ್ನು ಚೆನ್ನಾಗಿ ನಾವು ಯಾವ ಪಾತ್ರೆಯಲ್ಲಿ ಬೇಯಿಸಿದ್ದೋ ಅದೇ ಪಾತ್ರೆಗೆ ಮತ್ತೆ ಹಾಕ್ಕೊಂಡು ಅದನ್ನು ಬೇಯಿಸಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ನಮಗೆ ಎಷ್ಟು ನೀರು ಬೇಕು ಅಂತ ಹದ ಮಾಡ್ಕೊಂಡು, ತುಂಬ ನೀರಾಗಿ ಮಾಡ್ಕೋಬಾರ್ದು, ತುಂಬ ಗಟ್ಟಿಯಾಗಿಯೂ ಇರಬಾರ್ದು. ನಾವು ಸ್ವಲ್ಪ ನೀರು ಚಟ್ನಿ ಏನು ನಾವು ಇಡ್ಲಿಗೆ ನೀರು ಚಟ್ನಿ ಮಾಡ್ಕೋತೀವಿ ಆ ಹದ ಬೇಕಾಗುತ್ತೆ. ಸೊ ಅದಕ್ಕಿಂತ ನಾವು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹದ ಆಗಲ್ ಕುದ್ದು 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 ಹದ ಆಗೋ ತನಕ ನಮಗೆ ನೀರು ಚಟ್ನಿ ಹದಕ್ಕೆ ಬರುತ್ತೆ. ಅದು ಕ್ಲೀನಾಗಿ ಅದನ್ನು ಮಿಶ್ರಣ ಮಾಡಿಕೊಂಡು ನಾವು ಕುದಿಸ್ಲಿಕ್ಕೆ ಇಟ್ಕೊಳ್ಳೋಣ. ಆಮೇಲೆ ಅದಕ್ಕೆ ಚೆನ್ನಾಗಿ ಕುದಿಲಿಕ್ಕೆ ಶುರು ಮಾಡಿ ಈ ಕಡೆಗೆ ಒಂದಿಷ್ಟು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀವಿ, ಜಜ್ಜಿ ಇಟ್ಕೊಂಡಿದ್ದೀವಿ ಅದನ್ನು, ಕರಿಬೇವಿನ ಸೊಪ್ಪು, ಒಂದು ಒಣಮೆಣಸು. ಆ ಕಡೆ ಒಗ್ಗರಣೆಗೆ ಒಂದು ಬಾಣಲಿಯನ್ನು, ಸಣ್ಣದಾದ ಬಾಣಲಿಯನ್ನು ಇಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ಮೇಲೆ ಅದಕ್ಕೆ ನಾವು ಸಾಸಿವೆಯನ್ನು ಹಾಕೋಣ. ನಾವು ಒಗ್ಗರಣೆ ಕೊಡೋ ತನಕ ಈ ಇದಕ್ಕೆ ನಾವು ಆಗಾಗ ನಾವು ಸೌಟನ್ನು ಹಾಕಿ ಕೈಯಾಡಿಸ್ತಾ ಇರಬೇಕು. ಯಾಕಂದರೆ ಅಕಸ್ಮಾತು ಅದು ತಳ ಹತ್ತಿಬಿಡ್ತು ಅಥವಾ ಉಕ್ಕು ಬಿಡ್ತು, ಈ ರೀತಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ನಾವು ಆಗಾಗ ಕೈಯಾಡಿಸ್ಕೊಂಡು ಆ ಕಡೆ ಎಣ್ಣೆ ಕಾಯ್ತಾ ಇದ್ದ ಹಾಗೆಯೇ ನಾವು ಒಗ್ಗರಣೆಯನ್ನು ಕೊಟ್ಕೊಳ್ಳೋಣ.
ಸಾಸಿವೆಯನ್ನು ಹಾಕ್ಕೊಂಡು ಸಾಸಿವೆ ಚಟಪಟ ಅನ್ನಬೇಕು. ಅಲ್ಲಿ ತನಕ ನಾವು ಬೇರೆ ಯಾವುದೇ ಸಾಮಗ್ರಿಯನ್ನು ಹಾಕುವುದು ಬೇಡ. ನಮ್ಗೆ ಅದು ಡ್ಯಾನ್ಸ್ ಮಾಡೋದು ಕಾಣಬೇಕು, ಪಟ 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 ಅಂತ. ಆ ಸಂದರ್ಭದಲ್ಲಿ ಅದೆಲ್ಲ ಚೆನ್ನಾಗಿ ಪಟ ಪಟ ಅಂತ ಹಿಡಿದು ಅದು ಸಿಡಿಯೋಕೆ ಸ್ವಲ್ಪ ಕಡಿಮೆ ಆಗ್ತಾಯಿದೆ ಅಂತಂದಾಗ ನಾವು ಏನು ಬೆಳ್ಳುಳ್ಳಿಯನ್ನು ಬಿಡಿಸಿಟ್ಕೊಂಡಿದ್ದೀವಿ, ಸಿಪ್ಪೆಯನ್ನು ತೆಗೆದು ಜಜ್ಜಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ, ಅದನ್ನು ಅದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಸಾಸಿವೆಯನ್ನು ಹತ್ತತ್ಲಾಗೆ ಮಾಡಿ ನಾವು ಸಿಡಿಸ್ಕೊಳ್ಳೋಣ. ಆನಂತರದಲ್ಲಿ ನಾವು ಇಟ್ಕೊಂಡಂತಹ ಈ ಬೆಳ್ಳುಳ್ಳಿಯನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸಿದ್ದೀನಿ, ಯಾಕಂದರೆ ನನಗೆ ಕೊಬ್ಬರಿ ಎಣ್ಣೆಯೇ ಇಷ್ಟ ಆಗುತ್ತೆ. ನಮ್ಮೂರ ಕಡೆ ಹೆಚ್ಚಿನ ಅಡುಗೆಗಳಲ್ಲಿ ಕೊಬ್ಬರಿ ಎಣ್ಣೆಯನ್ನು ಬಳಸ್ತೀವಿ. ಮತ್ತು ನಾವು ಮೇಲೆ ಅನ್ನಕ್ಕೆ ಹಾಕ್ಕೊಂಡು ತಿನ್ನುವಾಗಲೂ ಕೂಡ ಕೊಬ್ಬರಿ ಎಣ್ಣೆಯನ್ನೇ ಬಳಸುವಂಥದ್ದು. ಆ ರೀತಿಯಲ್ಲಿ ನಾನು ಇಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಸಾಕಷ್ಟು ಬಳಸ್ತೀವಿ ಇದಕ್ಕೆ. ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣಿನ ಪ್ರಮಾಣ ಜಾಸ್ತಿ ಅಡುಗೆಯಲ್ಲಿ. ಸೊ ಅದನ್ನು ಮಿಶ್ರಣ ಮಾಡಿಕೊಂಡು ನೀಟಾಗಿ ಕಂದು ಬಣ್ಣ ಬರೋ ತನಕನೂ ಹುರ್ಕೋಬೇಕು. ಉರಿ ಬಹಳ ಸಣ್ಣಗೆ ಇಟ್ಕೊಂಡು ಹುರಿಬೇಕಾಗತ್ತೆ. ಯಾಕಂದರೆ ನಾವು ಜಾಸ್ತಿ ಉರಿ ಉಟ್ಕೊಂಡ್ರೆ ಇಟ್ಕೊಂಡ್ರೆ ಅದೇನಾಗುತ್ತೆ ಅಂತಂದರೆ ಏಕದಮ್ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೆಳ್ಳುಳ್ಳಿ ಬೆಂದಿರಲ್ಲ, ನಮಗೆ ಒಳ್ಳೆ ಪರಿಮಳ ಕೂಡ ಸಿಗಲ್ಲ. ಅದರಿಂದ ಒಂದು ಹಂತದಲ್ಲಿ ಅದು ಕಂದು ಬಣ್ಣ ಬಂದ ಮೇಲೆ ಚೆಕ್ ಮಾಡಿಕೊಂಡು ನಾವು ಇಟ್ಕೊಂಡಂತಹ ಒಣಮೆಣಸು ಹಾಗೂ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಬೇಕು. ಕರಿಬೇವಿನ ಸೊಪ್ಪು ಮತ್ತು ಒಂದು ಒಣಮೆಣಸು. ಉರಿ ಸಣ್ಣಗಿದೆ, ಅದನ್ನು ಗಮನಿಸಬೇಕು ನೀವು. ಉರಿ ಸಣ್ಣಗಿದ್ರೆ ಮಾತ್ರ ಒಗ್ಗರಣೆ ಚೆನ್ನಾಗಿ, ಯಾವುದೇ ಅಡುಗೆ ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು ಒಗ್ಗರಣೆಯನ್ನು ಹೇಗೆ ಹಾಕ್ತೀವಿ ಅನ್ನೋದ್ರ ಮೇಲೆ ನಮ್ಮ ಅಡುಗೆಯ ರುಚಿ ನಿಂತಿರುತ್ತೆ. ಹಾಗಾಗಿ ಚೆನ್ನಾಗಿ ಅದನ್ನು ಮಿಶ್ರಣ ಮಾಡ್ಕೊಳ್ಳೋಣ. ಅತ್ಲ ಇತ್ಲಾಗೆ ಮಾಡಿ ಒಗ್ಗರಣೆಯನ್ನು ಮಿಶ್ರಣ ಮಾಡಿಕೊಂಡು ಆದಮೇಲೆ ನಾವು ಈ ಕಡೆ ಇದ್ರ ಕಡೆನೂ ಗಮನ ಇರಬೇಕು, ಕುದೀತಾ ಇರುವಂತಹ ಕರಕಲಿ ಕಡೆನೂ ನಮಗೆ ಗಮನ ಇರಬೇಕು. ಅದನ್ನು ಕೂಡ ನಾವು ಚೆನ್ನಾಗಿ ಕುದ್ದಿದೆ ನೋಡಿ, ಒಲೆಯನ್ನು ಆಫ್ ಮಾಡ್ಕೊಂಡು ಈ ಒಗ್ಗರಣೆಯನ್ನು ಅದರಲ್ಲಿ ಸೇರಿಸ್ಕೊಬೇಕು. ಘಮ್ ಅನ್ನುವಂಥ ಒಗ್ಗರಣೆಯ ಪರಿಮಳ ಬರ್ತಾ ಇದೆ. ಆಹಾ, ಈಗಲೇ ಊಟ ಮಾಡೋಣ ಅನ್ಸೋಷ್ಟು ಘಮ್ ಅಂತ ಇದೆ. ಹಾಗೆ ಅನ್ನ ಮಾಡಿಕೊಂಡು ಅದಕ್ಕೆ ಸೈಡಲ್ಲಿ ಹಾಕ್ಕೊಂಡು ತಿಂತಾಯಿರಿ, ರುಚಿ.